ನೋಡಿ, ಹಳ್ಳಿಗರಿಗೆಲ್ಲ ಗ್ರಹಚಾರ. ಯಾಕಪ್ಪ ಈ ಹುಡುಗ ಮತ್ತೆ ಹಳ್ಳಿಗೆ ಬಂದ, ಯಾಕಪ್ಪ ನಾವು ಇವನನ್ನು ಎದುರು ಹಾಕೊಂಡಿವಿ ಅಂತ ಹೇಳಿ ಪ್ರತಿ ದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡು ನನ್ನನ್ನು ನೆನಪಿನಲ್ಲಿ ವಿನ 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 ಒದ್ದಾಡಿ ಸಾಯುವ ಹಾಗೆ ಮಾಡ್ತೇನೆ. ಇದು ಆರುಮುಖ ಕೋಟೆಕರ್.
ಕೈಯಲ್ಲಿ ವಿಷ ಬೆರೆತ ಹಾಲನ್ನು ಕೊಟ್ಟು ಕಳಿಸಲು ನಾನೇ.
ಈ ಆಸ್ತಿ ನಮ್ಮದಾಗಬೇಕು. ಹಾ, ಆಸ್ತಿ ನಮ್ಮದಾಗಬೇಕು.
ಆ, ಆಸ್ತಿ ಆಸ್ತಿ ನಮ್ಮದಾಗಬೇಕು. ಇಲ್ಲ ಅಂದ್ರೆ ನಿನ್ನ ಪ್ರಾಣ ತೆಗಿಲಪಟ್ಟು ನರ ಹಂತಕರ ಭೂಪತಿ ನಾವು. ವಿಚಾರ ಮಾಡು, ನಮ್ಮನ್ನು ತಡೆಯುವ ಶಕ್ತಿ ಪ್ರಪಂಚದಲ್ಲಿ ಮತ್ತೊಂದು ಇಲ್ಲ.
ಅದು ನೀವು ತಿಳಿದುಕೊಂಡಿರೋದು, ನಿಮ್ಮ ಅಜ್ಞಾನ ಆಡಿಸುತ್ತಿರುವ ಮಾತು. ಲೇ, ನಿನ್ನೆ ಹುಟ್ಟಿ ಇಂದು ಕಣ್ಣು ಬಿಟ್ಟ ನಿಮಗೆ ಇಷ್ಟೊಂದು ರೋಷ ಆವೇಶ ಇರಬೇಕಾದ್ರೆ ಇನ್ನು ನಿಮ್ಮನ್ನು ಹುಟ್ಟಿಸಿದ ತಂದೆ ನಾನು. ನನ್ನಲ್ಲಿ ಎಷ್ಟು ಛಲವಿರಬಾರದು. ಆಡಿದರೆ ಅರಗಿಣಿ, ಕಾಡಿದರೆ ಕಾಳಿಂಗ ಸರ್ಪ. ಅನ್ಯಾಯ ಅಧರ್ಮಕ್ಕೆ ತಲೆ ಬಾಗಿದ್ದು ನನ್ನ ಜಾಯಿ ಮಾಡದಲ್ಲೇ ಇಲ್ಲ. ನಿಂತ ಜಾಗದಲ್ಲಿ ತಲೆ ಉರುಳಲಿ ಅಥವಾ ಉಳಿಯಲಿ, ನನ್ನ ನಿರ್ಧಾರ ಯಾವುದೇ ಕಾರಣಕ್ಕೂ ಬದಲಾಗೋದೇ ಇಲ್ಲ.
ಆ ಭೂಪತಿ, ನಿನ್ನ ಹಣೆ ಬರಹವನ್ನೇ ಬದಲಾಯಿಸಲು ಬಂದವರು ನಾವು. ನಿನ್ನ ಪ್ರಾಣ ನಮ್ಮ ಕೈಯಿಂದಾನೆ ಹೋಗ್ಬೇಕಂದಿದ್ದಾಗ ಅದಕ್ಕೆ ಯಾರು ಏನ್ ಮಾಡೋಕ್ಕಾಗುತ್ತೆ? ಬ್ರದರ್ ಗಿರೀಶ್,
ಸಿದ್ಧವಾಗಿದೆ ಬ್ರೋ. ಏ ಭೂಪತಿ, ನೆನೆಸ್ಕೋ ನಿನ್ನ ಮನೆ ದೇವರನ್ನ.
ಬ್ರದರ್, ಇವನನ್ನು ಹಾಗೆ ಕೊಲ್ಬಾರ್ದು. ಇವನ ಒಂದೊಂದೇ ಅಂಗ ಅಂಗಗಳನ್ನ ಕತ್ತರಿಸಿ ಕತ್ತರಿಸಿ ಬಿಸಾಕಬೇಕು.
ಹೌದು ಬ್ರೋ, ಇವೇ ನಮ್ಮ ನೋಡಿದ ಕೈಗಳು.
ಈಗ ನಮ್ಮನ್ನು ಒದೆಯಲು ಒಂದು ಸಾಲು.
ಇವನ ದೇಹದ ಆರ್ಯ ಸೂರ್ಯಂತೆ ಹಾರಾಡ್ಬೇಕು ಬ್ರೋ.
ಬನ್ನಿ ಯುದ್ಧಕ್ಕಾಗಿ ಬಂದ ವೈರಿಗಳೇ, ಹಸುವಿನ ಹೊಟ್ಟೆಯಲ್ಲಿ ಹುಟ್ಟಿದ ಕ್ರೂರ ಮೃಗಗಳೇ, ಹುಟ್ಟಿಸಿದ ಮಕ್ಕಳನ್ನೇ ಕೊಂದು ಹೊಸ ಇತಿಹಾಸವನ್ನೇ ಸೃಷ್ಟಿಸ್ತೇನೆ. ಹಾ, ಬನ್ನಿ.
ತಂದೆ ಮಕ್ಕಳ ಕಾಳಗದ ಯುದ್ಧವನ್ನು ಅಂತ್ಯ ಮಾಡೋದಕ್ಕೆ ನಾನು ಒಬ್ಳಿದ್ದೀನಿ. ಕಂದ, ದುಡುಕಿನ ನಿರ್ಧಾರ ಒಳ್ಳೇದಲ್ಲ. ಈ ತಾಯಿಯ ಮಾತನ್ನ ಕೇಳಿ ಮಕ್ಕಳೇ.
ನೀನ್ಯಾವ ತಾಯಿಯೇ? ಮಕ್ಕಳ ಅಭ್ಯುದಯವನ್ನೇ ಬಯಸದೆ ಗಂಡನ ಮಾತಿಗೆ ಕವಲತ್ತಿನ ತರತಲೆ ಹಾಕುವ ನೀನು ತಾಯಿಯೇ? ಥು, ಸ್ವಾರ್ಥದ ನಾಯಿ.
ಏ ಶರಾವತಿ, ತಾಯಿಯೆಂದು ಬಾಯಿ ತೆರೆದು ಬಂದಿದ್ಯಲ್ಲ, ನಿನ್ನ ಗಂಡ ತನಗಿದ್ದ ಆಸ್ತಿನೆಲ್ಲ ಆ ಕೀರ್ತಿ ಕೂಸಿನ ಹೆಸರು ಬರೆದಿದ್ದಾನೆ. ಈಗ ಮಾಡುದು ತಪ್ಪು ಅಂತ ನೀನ್ ಯಾಕೆ ಹೇಳಿಲ್ಲ? ಮತ್ತೆ ನಿನ್ಗೆ ಅಮ್ಮ ಅಂದಕೇನೆ?
ಈ ದ್ರೋಹಿಗೆ ಅಪ್ಪ ಅನ್ಬೇಕೇನೆ?
ಇದು ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಶರಾವತಿ.
ನೀವಿಬ್ಬರು ನಮ್ಮ ಪಾಲಿಗೆ ಎಲ್ಲ ಸತ್ತು ಹೋಗಿದ್ದೀರಿ. ನೆನಪಿನಿಂದ ಮಾಸಿದ್ದೀರಿ. ಸರಳ ಸಂಬಂಧ ಕತ್ತರಿಸಿ ವೈರಿಗಳಾಗಿದ್ದೀರಿ. ಅಂದ್ಮೇಲೆ ನೀನು ತಾಯಿ ಅನ್ಬೇಕೇನೆ? ಇವನಿಗೆ ಅಪ್ಪ ಅನ್ಬೇಕೇನೆ?
ಆಯ್ತಾ? ಆಯ್ತೇನ್ರಪ್ಪ ನಿಮ್ಮ ಮಾತಿನ ಸುರಿಮಳೆ? ನಿಮ್ಮ ಮಾತಿನ ಸುರಿಮಳೆಗೆ ಸ್ವಲ್ಪ ವಿರಾಮ ಕೊಡಿ. ಹರಿಯದ ಬಿಸಿ ರಕ್ತದ ಪ್ರಭಾವವೋ ಅಥವಾ ಕಲಿಸಿದವರ ಮಾತಿನ ಪ್ರಭಾವದಿಂದ ಈ ರೀತಿ ಮಾತನಾಡ್ತಾ ಇದ್ದೀರಾ? ನೀವೇನೇ ಮಾತಾಡಿದ್ರೂ ಸಹಿಸಿಕೊಳ್ಳುವ ಅನಿವಾರ್ಯ ನಮ್ಮದಾಗಿದೆ. ಸಹನೆ ಅನ್ನೋದು ಇಲ್ಲದೆ ಹೋದ್ರೆ ತಂದೆ ತಾಯಿ ಎಂಬ ಪದವೇ ಶೂನ್ಯವಾಗಿ ಬಿಡುತ್ತೆ. ನಿಮಗೆ ಬೇಕಾಗಿರೋದು ಆಸ್ತಿ ತಾನೇ? ನಾನಿನ್ನೂ ಜೀವಂತವಾಗಿದ್ದೀನಪ್ಪ, ಮಾತಾಡ್ಕೊಡ್ದು. ನನಗೆ ನನ್ನ ಮಕ್ಕಳ ಭವಿಷ್ಯ ಮುಖ್ಯ, ಅವರ ಸುಖ ಮುಖ್ಯ. ರೀ, ನಾನು ಈ ಮನೆಗೆ ಬಂದಾಗಿಂದ ನನಗಿಂಥದ್ದು ಬೇಕು ಅಂತ ನಿಮ್ಮನ್ನ ಕಾಡ್ಲಿಲ್ಲ, ಬೇಡ್ಲಿಲ್ಲ. ಯಾಕಂದ್ರೆ ಕಾಡುವ ಬೇಡುವ ಮೊದಲೇ ನನ್ನ ಆಸೆಯನ್ನ ಈಡೇರಿಸಿದವರು ನೀವು. ಅದಕ್ಕೆ ಈ ಎಲ್ಲ ಆಸ್ತಿಯು ನನ್ನ ಮಕ್ಕಳದಾಗ್ಬೇಕು. ಇನ್ಯಾವತ್ತು ಈ ಮನೇಲಿ ತಂದೆ ಮಕ್ಕಳ ನಡುವೆ ಕಲಹದ ಕಿಡಿ ಕಾಣ್ಲೇಬಾರ್ದು.
ನೋಡಿ, ಹಳ್ಳಿಗರಿಗೆಲ್ಲ ಗ್ರಹಚಾರ. ಯಾಕಪ್ಪ ಈ ಹುಡುಗ ಮತ್ತೆ ಹಳ್ಳಿಗೆ ಬಂದ, ಯಾಕಪ್ಪ ನಾವು ಇವನನ್ನು ಎದುರು ಹಾಕೊಂಡಿವಿ ಅಂತ ಹೇಳಿ ಪ್ರತಿ ದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡು ನನ್ನ ನೆನಪಿನಲ್ಲಿ ವಿನ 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 ಒದ್ದಾಡಿ ಸಾಯುವಾಗೆ ಮಾಡ್ತೇನೆ. ಇದು ಆರುಮುಖ ಕೋಟೆ ಕಣ.